Siddaramaiah ನವರು ಒಂದೇ ಸಮಯದಲ್ಲಿ ಡಬಲ್ ಧಮಾಕ, ಎರಡೆರಡು ಏಟನ್ನು ಕೊಟ್ಟಿದ್ದಾರೆ. ತಮಗೆ ಬೇಕಾದಂಥ ಎರಡು ಸಮುದಾಯಗಳನ್ನು ಬಾಚ್ಕೊಂಡಿದ್ದಾರೆ, ಆ ಸಮುದಾಯಗಳನ್ನು ಅಪ್ಕೊಂಡಿದ್ದಾರೆ. ಕಾಂಗ್ರೆಸ್ಗೆ ಏನು ಸಿಗಬೇಕಿತ್ತೋ ಅದನ್ನು ಮಾಡಿಕೊಟ್ಟಿದ್ದಾರೆ. ಅದು ಬಹುಸಂಖ್ಯಾತ ಹಿಂದೂ ಸಮುದಾಯಕ್ಕೆ ಬೇಸರ ಮಾಡುವ ಮುಖಾಂತರ. ಹಾಗಾದರೆ ಸಿದ್ದರಾಮಯ್ಯನವರು ಏನು ಎರಡು ಸಮುದಾಯಗಳನ್ನು ಅಪ್ಪಿಕೊಂಡ್ರು, ಏನು ಒಂದೇ ಸಂದರ್ಭದಲ್ಲಿ ಡಬಲ್ ಧಮಾಕ, ಒಂದು ಗುಂಡಲ್ಲಿ ಎರಡು ಹಕ್ಕಿನ ಹೊಡೆದ್ರು, ಅದನ್ನು ನೋಡಲೇಬೇಕು. ಯಾಕಂದ್ರೆ ಸಿದ್ದರಾಮಯ್ಯನವರು ಚಾಣಾಕ್ಷ ರಾಜಕಾರಣಿ, ಏನು ಮಾಡಬೇಕು ಅದನ್ನು ಸರಿಯಾದ ಸಮಯದಲ್ಲಿ ಮಾಡಿ ಮುಗಿಸ್ತಾರೆ. ಅದು ಕೂಡ ಇದು ನವೆಂಬರ್ ಟೈಮ್, ಅಕ್ಟೋಬರ್ ನವೆಂಬರ್ ಬರ್ತಾ ಇರುವಂಥ ಟೈಮ್, ಈ ಟೈಮಲ್ಲೇ ಸರಿಯಾಗಿ ಹೊಡೆದಿದ್ದಾರೆ. ಯಾಕಂದ್ರೆ ಸಿದ್ದರಾಮಯ್ಯನವರಿಗೆ ನಾನು ಹಿಂದೆನೇ ಹೇಳಿದ್ದೀನಿ, ಇನ್ನೂ ಇದೆ ಕುತೂಹಲ ಇದೆ, ಪವರ್ ಶೇರಿಂಗ್ನ ಕುತೂಹಲ ಇದೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಏನು ನ್ಯಾಷನಲ್ ಮೀಡಿಯಾಗಳಲ್ಲಿ ಬೇರೆ ಬೇರೆ ವೇದಿಕೆಗಳಲ್ಲಿ ನಾನೇ ಐದು ವರ್ಷ C M, D K Shivakumar ಅವ್ರ ಜೊತೆ ಇಪ್ಪತ್ತು ಜನನೂ ಬರಲ್ಲ, ಅವ್ರಿಗೆ ಬೆಂಬಲ ಕಡಿಮೆ ಇದೆ, ಅವ್ರಿಗೆ ಬೆಂಬಲ ಕಡಿಮೆ ಇದೆ, ಅವರು ಸಿ ಎಂ ಆಗಬೇಕು ಅಂತಾರೆ, ಆದ್ರೆ ಅವ್ರಿಗೆ ಬೆಂಬಲ ಕಡಿಮೆ ಇದೆ, ಇದೇ ಪದಗಳಲ್ಲಿ ಹೇಳಿದ್ದಾರೆ. ಆದರೆ d k shivakumar ಹೇಳ್ತಾರೆ, ನಮ್ಮಲ್ಲೇನೋ ಒಪ್ಪಂದ ಆಗಿದೆ, ಹೈಕಮಾಂಡ್ಗೂ ನಮಗೂ ಸಿದ್ದರಾಮಯ್ಯನವರಿಗೂ ಅದು ಗೊತ್ತು, ಅದನ್ನು ನಾನು ಹೇಳಕ್ಕೆ ಇಷ್ಟಪಡಲ್ಲ ಅಂತ. ನಾನು ಅದನ್ನೇ ಕೇಳಿದ್ದೀನಿ ಒಂದೇ ಒಂದು ಮಾತಲ್ಲಿ. ಈ ಎಲ್ಲ ಚರ್ಚೆಗಳಿಗೆ ತೆರೆ ಎಳಿಬೇಕು ಅಂದರೆ d k shivakumar ಅವರು ಹೌದು ಸಿದ್ದರಾಮಯ್ಯನವರು ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಸಿ ಎಂ ಆಗಿರ್ತಾರೆ, ಐದು ವರ್ಷ ಅದರಲ್ಲೇನಿದೆ ಅನ್ನೋ ಒಂದು ಮಾತನ್ನ ಹೇಳೋದಿಕ್ಕೆ ಒಪ್ತಾ ಇಲ್ಲ. ಅವ್ರು ಹೇಳ್ತಾ ಇರೋದು ನಮ್ಮ ನಡುವೆ ಏನೋ ಒಪ್ಪಂದ ಆಗಿದೆ, ನೋಡೋಣ ಅದನ್ನ, ಅದು ಯಾವಾಗ ಬರುತ್ತೋ ಅವಾಗ ಬರುತ್ತೆ ಅಂತ. ಅಂದ್ರೆ ಏನೋ ಇದೆ ಒಪ್ಪಂದ, ಏನೋ ಇದೆ. ಅದಿಲ್ಲದೆ ಸಿದ್ದರಾಮಯ್ಯನವರು ಧೈರ್ಯವಾಗಿ ಹೇಳ್ತಾ ಇದ್ದಾರೆ ಅಂದ್ರೆ ಅವರಿಗೆ ನಾನು ಅಧಿಕಾರ ಉಳಿಸ್ಕೋಬೇಕು, ನಾನು ದೇವರಾಜ ಅರಸು ಅವ್ರ ದಾಖಲೆ ಮುರಿಬೇಕು, ನಾನು ನಿಜಲಿಂಗಪ್ಪ ಅವ್ರ ದಾಖಲೆನ ಮುರಿಬೇಕು, ನಾನು ಹತ್ತು ವರ್ಷ ಸಿ ಎಂ ಆಗಬೇಕು ಅನ್ನೋದಿದೆ. ಅದಾಗಬಹುದು ಅಥವಾ ಆಗದೇನೂ ಇರಬಹುದು. ಆದರೆ ಈಗ ಡೆಡ್ಲೈನ್ ಬರ್ತಾ ಇದೆ, ಈ ಅಕ್ಟೋಬರ್ ನವೆಂಬರಲ್ಲಿ ಅಧಿಕಾರದ ಬದಲಾವಣೆ, ನವೆಂಬರ್ ಒಳಗೆ ನನಗೆ ಸಿ ಎಂ ಮಾಡಬೇಕು ಅಂತ d k shivakumar ಕೇಳಿರಬಹುದು, ಕೇಳಬಹುದು. ಆದರೆ ಈಗ ಸಿದ್ದರಾಮಯ್ಯನವರೇನು ಡಬಲ್ ಧಮಾಕ ಹೇಳಿದ್ನಲ್ಲ, ಒಂದೇ ಗುಂಡಿಗೆ ಎರಡಕ್ಕೆ ಹೊಡೆದಿದ್ದಾರೆ ಅಂತ, ಬಾನು ಮುಷ್ತಾಕ್ ಅವರಿಂದ ದಸರಾ ಉದ್ಘಾಟನೆ ಮಾಡಿಸುವ ಮುಖಾಂತರ ಸಿದ್ದರಾಮಯ್ಯನವರು ಮುಸ್ಲಿಂ ಸಮುದಾಯಕ್ಕೆ ನೋಡಿದ್ರಾ, ನಾನು ನಿಮ್ಮ ಸಮುದಾಯ ನೀವು ಮತ ಕೊಟ್ಟಿದ್ದಕ್ಕೆ ನಾನು ನಿಮ್ಗೆ ಎಷ್ಟು ಎಷ್ಟು ದೊಡ್ಡ ರೀತಿಯಲ್ಲಿ ನಿಮಗೆ ನಿಂತ್ಕೊಂಡಿದ್ದೀನಿ, ನಾನು ನಿಮ್ಮ ಸಮುದಾಯಕ್ಕೆ ಸದಾ ಬೆಂಬಲವಾಗಿ ನಿಂತ್ಕೊಳ್ಳುವಂಥ ಸಿ ಎಂ ಅಂತ ಹೇಳಿ ಒಂದು ಮೆಸೇಜನ್ನು ಕೊಟ್ಟಿದ್ದಾರೆ ಬಾನು ಮುಷ್ತಾಕ್ ಅವರಿಂದ ದಸರಾ ಉದ್ಘಾಟನೆ ಮಾಡಿಸೋದ್ರ ಮುಖಾಂತರ. ಮತ್ತೊಂದು, ಈ ಜಾತಿ ಗಣತಿ ಅಂತ ಏನು ಹೇಳ್ತಾ ಇದ್ದಾರಲ್ಲ, ಅಂದರೆ ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಅಂತ, ಅದರಲ್ಲಿ ಒಂದಷ್ಟು ಜಾತಿಗಳನ್ನು ಸೇರಿಸಲಾಗಿದೆ. ಅಥವಾ ಸಿದ್ದರಾಮಯ್ಯನವ್ರು ಹೇಳೋ ಪ್ರಕಾರ ಅವರೇ ಆ ಜಾತಿನ ಹೇಳ್ತಾರೆ, ನಾನೇನು ಹೇಳಲಿ ಅದರಲ್ಲಿ, ನಾನೇನು ಆ ಜಾತಿನ ಸೇರಿಸಿ ಅಂತ ಹೇಳ್ತೀನ? ಇಲ್ಲಪ್ಪ, ಅವರೇ ಹೇಳ್ತಾರೆ ಒಕ್ಕಲಿಗ ಕ್ರಿಶ್ಚಿಯನ್ನು, ಲಿಂಗಾಯತ ಕ್ರಿಶ್ಚಿಯನ್ನು, ಬಲಿಜ ಕ್ರಿಶ್ಚಿಯನ್ನು, ಜಾತಿಗಳ ಜೊತೆಗೆ ಕ್ರಿಶ್ಚಿಯನ್ ಯಾರು ಮತಾಂತರ ಆಗಿದಾರಲ್ಲ ಅವರು ಆ ನಾವು ಈ ಜಾತಿಯಿಂದ ಈ ಜಾತಿಗೆ ಮತಾಂತರ ಆಗಿದ್ದೀವಿ, ಈ ಜಾತಿಯಿಂದ ಕ್ರಿಶ್ಚಿಯನ್ಗಾಗಿದ್ದೀವಿ ಅಂತ ಅವರೇ ಜಾತಿ ಹೆಸರನ್ನು ಕೊಟ್ಟರು ನಾನೇನು ಮಾಡಲಿ? ಸೊ ಅದನ್ನು ಸೇರಿಸ್ಕೊಳ್ಳೇಬೇಕು ಅಂತ ಸಿದ್ದರಾಮಯ್ಯನವ್ರು ಹೇಳ್ತಾ ಇದ್ದಾರೆ. ಇದು ಸಿದ್ದರಾಮಯ್ಯನವರಿಗೆ ಏನು ಕ್ರಿಶ್ಚಿಯನ್ ವೋಟ್ಗಳೇನಿದೆ, ಕ್ರಿಶ್ಚಿಯನ್ ಸಮುದಾಯದ ಮತಗಳೇನಿದೆ, ಅದನ್ನ ಸೆಳ್ಕೊಳ್ಳೋದಕ್ಕೆ ಕಾರಣ ಆಗ್ತಾ ಇದೆ. ಅಂದ್ರೆ ಸಿದ್ದರಾಮಯ್ಯನವರು ಇಲ್ಲಿ ಮತ್ತೊಂದು ಏನು ಗ್ಯಾರಂಟಿಯನ್ನು ಕೊಡ್ತಾ ಇದ್ದಾರೆ. ನೋಡಿ, ನನ್ನ ಕ್ರಿಶ್ಚಿಯನ್ ಸಮುದಾಯ ನನಗೇನು ಮತ ಹಾಕಿದೆಯಲ್ಲ, ಅವರಿಗೆ ನಾನು ನಿಮ್ಮ ಸಮುದಾಯಕ್ಕೆ ಸಂಪೂರ್ಣ ಬೆಂಬಲ ಕೊಡ್ತಾ ಇದ್ದೀನಿ. ಅವ್ರು ಮತಾಂತರ ಮಾಡಿದಾರೋ ಏನು ಮಾಡಿದಾರೋ, ಅವರಾಗೆ ಮತಾಂತರ ಆಗಿದಾರೋ ಬೇರೆ ಬೇರೆ ಜಾತಿಯವರು ಗೊತ್ತಿಲ್ಲ, ಆದರೆ ಯಾರು ನಾನು ಕ್ರಿಶ್ಚಿಯನ್ ಅಂತ ಹೇಳ್ಕೊತಾರೋ ಸೊ ಅವರ ಅವರ ಹಿಂದಿನ ಜಾತಿಯ ಜೊತೆ ಕ್ರಿಶ್ಚಿಯನ್ ಸೇರಿಸ್ಕೊಳ್ಳೋದಕ್ಕೆ ನನ್ನ ಅಭ್ಯಂತರ ಇಲ್ಲ, ಅದು ಅವರ ಸ್ವ ಇಚ್ಛೆ. ಹಾಗಾಗಿ ಕ್ರಿಶ್ಚಿಯನ್ ಜೊತೆಗೆ ನಾನು ನಿಂತಿದ್ದೀನಿ ಅಂತ ಮೆಸೇಜನ್ನು ಸಿದ್ದರಾಮಯ್ಯನವರು ಕೊಡ್ತಾ ಇದ್ದಾರೆ. ಒಂದ್ ಕಡೆ ಬಾನು ಮುಷ್ತಾಕ್ ಅವರಿಂದ ದಸರಾ ಉದ್ಘಾಟನೆ ಮಾಡುವಂಥದ್ದು, ಹಾಗೇನೆ ಮುಸ್ಲಿಂ ಸಮುದಾಯಕ್ಕಂತೂ ಸಿದ್ದರಾಮಯ್ಯನವರು ಸದಾ ಅವ್ರ ಜೊತೆ ನಿಂತಿದ್ದಾರೆ. ಇನ್ನೊಂದು ಕಡೆ ಕ್ರಿಶ್ಚಿಯನ್ ಸಮುದಾಯಕ್ಕೆ ಈ ರೀತಿಯ ಅಂದರೆ ಜಾತಿ ಜನಗಣತಿಯಲ್ಲಿ ಈ ಏನು ಸಮೀಕ್ಷೆ ನಡೀತಾ ಇದೆ, ಆ ಸಮೀಕ್ಷೆಯಲ್ಲಿ ಯಾರ್ಯಾರೆಲ್ಲ ಕನ್ವರ್ಟ್ ಆಗಿದ್ದಾರೋ, ಮತಾಂತರ ಆಗಿದ್ದಾರೋ ಅವರು ಅವರ ಜಾತಿಯ ಜೊತೆಗೆ ಹಿಂದಿನ ಜಾತಿ, ಹಿಂದೆ ಇದ್ದಂಥ ಜಾತಿಯನ್ನು ಉಳಿಸ್ಕೊಂಡು ಕ್ರಿಶ್ಚಿಯನ್ ಮತಾಂತರ ಆಗಿದ್ದಕ್ಕೆ ಸೇರಿಸ್ಕೊಂಡು ಆ ಹೆಸರನ್ನ ಕೊಡೋದಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟು ಅದರದ್ದೊಂದು ಲಿಸ್ಟೇ ಬಂದಿದೆ. ಸೊ ಇಷ್ಟಿಷ್ಟು ಜಾತಿಗಳು ಕ್ರಿಶ್ಚಿಯನ್ ಮತಾಂತರ ಆಗಿರುವಂಥವ್ರಿದ್ದಾರೆ, ಅವರ ಆ ಜಾತಿನ ಮೆನ್ಷನ್ ರಿಜಿಸ್ಟರ್ ಮಾಡ್ತಾರೆ, ಅಂದರೆ ತಮ್ಮ ಜಾತಿ ಯಾವುದು ಅಂತ ಬಂದಾಗ ಅದನ್ನು ಸೇರಿಸ್ತಾರೆ ಅಂತ. ಅದಕ್ಕೆ ನಂದೇನು ವಿರೋಧ ಇಲ್ಲಪ್ಪ ಅಂತ ಸಿದ್ದರಾಮಯ್ಯನವ್ರು ಹೇಳಿದ್ದಾರೆ. ಅಂದರೆ ಒಂದು ಕಡೆ ಮುಸ್ಲಿಮರಿಗೆ, ಇನ್ನೊಂದು ಕಡೆ ಕ್ರಿಶ್ಚಿಯನ್ರಿಗೆ ಸದಾ ನನ್ನ ಅಭಯ ಹಸ್ತ ಇರುತ್ತೆ ಅಂತ ಸಿದ್ದರಾಮಯ್ಯನವ್ರು ಹೇಳಿದಾಗಿದೆ. ಅಂದರೆ ಸರಿಯಾದ ಸಂದರ್ಭದಲ್ಲಿ ಯಾವಾಗ d k shivakumar ಅವರು ವಿರೋಧ ಮಾಡ್ತಾರೋ, ಯಾವಾಗ d k shivakumar ನನ್ನ ನನ್ನ power sharing ಅವಧಿ ಬಂತು, ಎರಡೂವರೆ ವರ್ಷ ನಿಮ್ಮದು, ಇನ್ನು ಎರಡೂವರೆ ವರ್ಷ ನಮ್ಮದು ಅಂತ ಕೇಳ್ತಾರೋ, ಆಗ ಇವರು ಒಂದು ದೊಡ್ಡ ಅಲ್ಪಸಂಖ್ಯಾತ ಸಮುದಾಯದ ಬೆಂಬಲ ಇಟ್ಕೊಂಡಿದ್ದಾರೆ, ಇನ್ನೊಂದು ದೊಡ್ಡದಾಗಿ ಕ್ರಿಶ್ಚಿಯನ್ ಸಮುದಾಯದ ಬೆಂಬಲ ಇಟ್ಕೊಂಡಿದ್ದಾರೆ. ಈ ಎಲ್ಲ ಶಾಸಕರುಗಳು, ಈ ಎಲ್ಲ ಸಚಿವರುಗಳು ನೇರ ಡೈರೆಕ್ಟ್ ಆಗಿ ಸಾಲಿಡ್ ಆಗಿ ಸಿದ್ದರಾಮಯ್ಯನವ್ರ ಪರ ಬಂದು ನಿಂತ್ಕೋತಾರೆ, ಅದರಲ್ಲಿ ಯಾವ ಮುಲಾಜೆ ಇಲ್ಲ. ಇನ್ನೊಂದಷ್ಟು ಸಿದ್ದರಾಮಯ್ಯನವರ ಆಪ್ತ ಬಳಗ ಅಂತ ಇದ್ದೇ ಇದೆ, ಅವರೆಲ್ಲರೂ ಸಿದ್ದರಾಮಯ್ಯನವ್ರ ಜೊತೆ ನಿಂತ್ಕೊಂಡ್ರೆ ಏನು ಈ ಸಿ ಎಲ್ ಪಿ ಮೀಟಿಂಗ್ ಆಗುತ್ತೆ ನೋಡಿ, ಶಾಸಕಾಂಗ ಸಭೆ ಆಗುತ್ತೆ ನೋಡಿ, ಅಲ್ಲಿ d k shivakumar ಅವರಿಗೆ ಬರುವ ಮತಗಳು ಕೇವಲ ಇಪ್ಪತ್ತು ಇಪ್ಪತ್ತು ಶಾಸಕರಷ್ಟೇ d k shivakumar ಅವ್ರ ಜೊತೆ ನಿಂತ್ಕೋತಾರೆ. ಇದು ಸಿದ್ದರಾಮಯ್ಯನವರಿಗೆ ಲೆಕ್ಕನೇ ಇದೆ, ಪಕ್ಕಾ ಲೆಕ್ಕ ಇದೆ ನೋಡಿ. ಸಿದ್ದರಾಮಯ್ಯನವರು ಹೇಳ್ತಾರೆ d k shivakumar ಅವ್ರ ಜೊತೆ ಏನು ಇಪ್ಪತ್ತು ಜನ ಶಾಸಕರು ಬರ್ಬೋದಷ್ಟೇ, ಅವ್ರ ಬೆಂಬಲ ಕಡಿಮೆ ಇದೆ. ಅದರ ಅರ್ಥ ನನಗೆ ಬೆಂಬಲ ಫುಲ್ ಇದೆ, ನಾನೇ ಐದು ವರ್ಷ ಕಂಪ್ಲೀಟ್ ಮಾಡೋದು ಅನ್ನೋದನ್ನ ಸಿದ್ದರಾಮಯ್ಯನವರು ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ಅದಕ್ಕೆ ಸರಿಯಾದಂಥ ಏನು ಆ ಫೌಂಡೇಶನ್ ರೆಡಿ ಮಾಡ್ಕೊಂಡಿದ್ದಾರೆ, ಪೀಠಿಕೆಯನ್ನು ಹಾಕ್ಕೊಂಡಿದ್ದಾರೆ. ಎಲ್ಲ ಹಿಂದುಳಿದಂಥ ಕೆಳವರ್ಗದವರು ಇವರ ಶಾಸಕರುಗಳನ್ನು ತಮ್ಮ ಜೊತೆ ಇಟ್ಕೊಂಡಿದ್ದಾರೆ. ಜೊತೆಗೆ ಅಲ್ಪಸಂಖ್ಯಾತ ವರ್ಗನೇ ಸಿದ್ದರಾಮಯ್ಯನವ್ರ ಜೊತೆಗಿದೆ, ಕ್ರಿಶ್ಚಿಯನ್ ಸಮುದಾಯ ಸಿದ್ದರಾಮಯ್ಯನವ್ರ ಜೊತೆಗಿದೆ. d k shivakumar ಅವ್ರಿಗೆ ನನ್ನ ಜೊತೆ ಯಾರಿದ್ದಾರೆ ಅನ್ನುವ ಒಂದು ಅವರಿಗೆ ಭ್ರಮ ನಿರಸನ ಆಗುವ ಮಟ್ಟಿಗೆ ತಯಾರಿ ಆಗಿದೆ. ಹಾಗಾಗಿ ನನಗೆ ಎರಡೂವರೆ ವರ್ಷ ಪವರ್ ಶೇರಿಂಗ್ನಲ್ಲಿ ಅಧಿಕಾರ ಕೊಡಿ ಅಂತ ಕೇಳೋದಕ್ಕೆ d k shivakumar ಅವರೇ ಸ್ವಲ್ಪ ಹಿಂಜರಿಬೇಕು. ಆ ಮಟ್ಟಿಗೆ ಸಿದ್ದರಾಮಯ್ಯನವರು ಕಬಂಧ ಬಾಹುಗಳನ್ನು ವಿಸ್ತರಿಸ್ಕೊಂಡಿದ್ದಾರೆ, ಅಂದರೆ ಆ ರೀತಿಯ ಹಿಡಿತವನ್ನು ಹೊಂದಿದ್ದಾರೆ. ಇದು ಸದ್ಯದಲ್ಲಿ ಏನೋ ಆ ರಾಜಕೀಯ ಚಾಣಾಕ್ಷತನ ಅಂತಾರಲ್ಲ, ರಣತಂತ್ರಗಾರಿಕೆ ಅಂತಾರಲ್ಲ, ಅದನ್ನು ಸಿದ್ದರಾಮಯ್ಯನವರು ಮಾಡೋದ್ರಲ್ಲಿ ಎಕ್ಸ್ಪರ್ಟು. ಅನುಭವ ಅಷ್ಟಿದೆ. ಅವ್ರಂತ ಏನು ಪಳಗಿದ್ದು ಯಾರ್ಯಾರ ಕಡೆಯಿಂದ, ಎಚ್ ಡಿ ದೇವೇಗೌಡರಿಂದ ಪಳಗಿರುವಂಥವ್ರು, ಜೆ ಎಚ್ ಪಟೇಲ್ರು, ಹಾಗೆ ರಾಮಕೃಷ್ಣ ಹೆಗಡೆಯವರು, ಇಂತಹ ಏನು ಘಟಾನುಘಟಿಗಳ ಜೊತೆ ಪಳಗಿರುವಂಥ ಸಿದ್ದರಾಮಯ್ಯನವರು ರಾಜಕಾರಣದಲ್ಲಿ ಇಷ್ಟನ್ನೂ ಆಟ ಆಡದಿದ್ರೆ ಹೇಗಲ್ವಾ? d k shivakumar ಅವರು ಅವ್ರ ಜೊತೆಗೆ ಪಳಗ್ದವ್ರೆ. ಆದರೆ ಸಿದ್ದರಾಮಯ್ಯನವರ ಆ ಒಂದು ಗೇಮ್ ಪ್ಲ್ಯಾನ್ ಇದೆಯಲ್ಲ, ಅದೇ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಸೊ ಆ ಗೇಮ್ ಪ್ಲ್ಯಾನನ್ನು ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಸರಿಯಾದ ಸಮಯದಲ್ಲಿ ಯಾವಾಗ ಎರಡೂವರೆ ವರ್ಷ ಆಗಿ power sharing ಕೇಳ್ತಾರೋ ಆಗ ನೋಡಿ, ಈ ಸಮುದಾಯ ನನ್ನ ಜೊತೆಗಿದೆ, ಈ ಸಮುದಾಯದವ್ರು ನನ್ನ ಬೆಂಬಲಕ್ಕೆ ನಿಂತ್ಕೋತಾರೆ. ಯಾವಾಗ ಬಂಡಾಯ ಅಂತ ಆಗೋ ಸಾಧ್ಯತೆ ಇರುತ್ತೋ ಆಗೆಲ್ಲರೂ ಮುಸ್ಲಿಂ ಸಮುದಾಯದ ಎಲ್ಲ ನಾಯಕರುಗಳು, ಕ್ರಿಶ್ಚಿಯನ್ ಸಮುದಾಯದ ನಾಯಕರುಗಳೆಲ್ಲರೂ ಜೊತೆಗೆ ಏನು ಯಾವ ಕೆ ಜೆ ಜಾರ್ಜ್ ಅವ್ರನ್ನ d k shivakumar ಮೆಚ್ಕೋಬೋದು. ಅಂದರೆ ಕೆ ಜೆ ಜಾರ್ಜ್ ನಮ್ಮ ನಾಯಕ, ನಾನು ಏನು ಬೆಂಗಳೂರಲ್ಲಿ ಇನ್ನೂ ಕೂಡ ಸಣ್ಣ ನಾಯಕ ಆಗಿದ್ದಾಗ ನನಗೆ ದೊಡ್ಡ ನಾಯಕ ಆಗಿದ್ದವರು ಕೆ ಜೆ ಜಾರ್ಜ್ ಅಂತ d k shivakumar ಮೊನ್ನೆ ಸದನದಲ್ಲಿ ಹೇಳ್ತಾ ಇದ್ರು. ಆದರೆ ಅದೇ K J George D K Shivakumar ಪರ ನಿಂತ್ಕೊಳ್ಳಲ್ಲ, ಅವ್ರು ಸಿದ್ದರಾಮಯ್ಯನ ಪರ ನಿಂತ್ಕೋತಾರೆ. ಯಾಕೆಂದರೆ ಕ್ರಿಶ್ಚಿಯನ್ ಸಮುದಾಯವನ್ನು ಸಿದ್ದರಾಮಯ್ಯನವರು ಜೊತೆಗೆ ಇಟ್ಕೊಂಡಿದ್ದಾರೆ. ಹಾಗಾಗಿ ಕೆ ಜೆ ಜಾರ್ಜ್ ಸಿದ್ದರಾಮಯ್ಯನವರಿಗೆ ಆ ಬೆಂಬಲವನ್ನು ಕೊಡ್ತಾರೆ. ಸೊ ಹೀಗೆ ಪಕ್ಕಾ ಪ್ಲಾನ್ ಆಗಿದೆ. ಪವರ್ ಶೇರಿಂಗಲ್ಲಿ ಸಿದ್ದರಾಮಯ್ಯನವ್ರ ಕೈ ಮೇಲಾಗೋದಂತೂ ಖಚಿತ. ಹಾಗಾಗಿನೇ ಈ ಸಾಹಸಕ್ಕೆ ಕೈ ಹಾಕೋದಕ್ಕೆ d k shivakumar ಯೋಚನೆ ಮಾಡ್ತಾರೆ ಅಂತ ಅನ್ಸುತ್ತೆ. ಇದೆಲ್ಲ ಅಂದರೆ ನೋಡಿದರೆ ಎಲ್ಲವೂ ಕೂಡ ಸಿದ್ದರಾಮಯ್ಯನವರು ಒಂದೊಂದೇ ಏನು ಪ್ಲ್ಯಾನ್ನ ಮಾಡಿಕೊಂಡೇ ಈ d k shivakumar ಅವ್ರನ್ನ ಹಣಿಯೋದಕ್ಕೆ ತಯಾರಿ ಮಾಡ್ಕೊಂಡಿದ್ದಾರೆ ಅಂತ ಅನಿಸ್ತಾ ಇದೆ. ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ d k shivakumar ಕ್ಲೈಮ್ ಮಾಡ್ತಾರಾ ನನಗೆ power sharing ಬೇಕು ಅಂತಿಲ್ಲ. ಅಂದರೆ ಸಿದ್ದರಾಮಯ್ಯನವರ ಪವರ್ ನೋಡಿ, ಅವರ ಟೀಮನ್ನು ನೋಡಿ, ಬೇಡಪ್ಪ ಐದು ವರ್ಷ ಮುಂದುವರಿಲಿ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನೋಡೋಣ ಅನ್ಕೋತಾರ, ಕಾದ್ ನೋಡಬೇಕಷ್ಟೆ. ಮತ್ತಷ್ಟು ಈ ರೀತಿಯ ರಾಜಕೀಯ ವಿಶ್ಲೇಷಣೆ, ಸುದ್ದಿ ವಿಚಾರಗಳ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.